ಸ್ನೇಹಿತರೆ ನಮಸ್ಕಾರ, ಆರ್ ಬಿ ಐಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಅಮೆರಿಕ ಯಾಕೆ ಕ್ರಿಕೆಟ್ನಿಂದ ಹೊರಗುಳಿದಿತ್ತು? ರಷ್ಯಾ, ಚೀನಾದಂಥ ಬಲಾಢ್ಯ ರಾಷ್ಟ್ರಗಳು ಕ್ರಿಕೆಟ್ನಿಂದ ದೂರ ಉಳಿದಿದ್ಯಾಕೆ? ಯಾವ ಕ್ರೀಡೆಗೆ ಹೆಚ್ಚು ಅಭಿಮಾನಿಗಳಿದ್ದಾರೆ? ಯಾವ ಕ್ರೀಡೆ ಎಷ್ಟು ದೇಶಗಳಲ್ಲಿದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಟೆಸ್ಟ್ cricket ಆಡುವ ಹನ್ನೆರಡು ದೇಶಗಳನ್ನು ಗಮನಿಸಿದರೆ ಒಂದು ಅಂಶ ಸ್ಪಷ್ಟವಾಗಿ ಗೋಚರಿಸುತ್ತೆ. ಅವೆಲ್ಲವೂ ಇತಿಹಾಸದ ಪುಟಗಳಲ್ಲಿ ಒಂದಲ್ಲ ಒಂದು ಸಂದರ್ಭದಲ್ಲಿ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಗೆ ನೇರ ಇಲ್ಲವೇ ಪರೋಕ್ಷವಾಗಿ ಒಳಪಟ್ಟಿವೆ. ಅಮೆರಿಕ, ಕೆನಡಾ ಮತ್ತು ಪಶ್ಚಿಮ ಆಫ್ರಿಕಾ ಇದಕ್ಕೆ ಅಪವಾದ. ಭಾರತ, ಆಸ್ಟ್ರೇಲಿಯಾ, ವೆಸ್ಟ್ ಇಂಡೀಸ್ಗಳಲ್ಲಿ ಆದ ರೀತಿಯಲ್ಲಿ ಈ ಮೂರು ಪ್ರಾಂತ್ಯಗಳಲ್ಲಿ cricket ಕಿಚ್ಚು ಹೊತ್ತಲೇ ಇಲ್ಲ. ಸೂಪರ್ ಪವರ್ ದೇಶಗಳಾದ ಫ್ರಾನ್ಸ್, ಜರ್ಮನಿ ದೇಶಗಳಲ್ಲಿಯೂ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ cricket ಆಡಲಾಗುತ್ತಿತ್ತಾದರೂ ವಿಶ್ವ ಮಹಾಯುದ್ಧ ಸೇರಿದಂತೆ ಹಲವು ಕಾರಣಗಳಿಂದ cricket ಮೂಲೆಗುಂಪಾಗಿಯೇ ಉಳಿಯಿತು. ಯಾವುದೇ ನೆಲದಲ್ಲಿ ಸಾಂಸ್ಕೃತಿಕವಾಗಿ ಕನೆಕ್ಟ್ ಆಗದ ಹೊರತು ಏನೊಂದು ಬೇರೂರದು ಎನ್ನುವುದಕ್ಕೆ cricket ನಿದರ್ಶನ. ಈ ಔದ್ಯಮಿಕ ನೆಲೆಗಟ್ಟಿನಲ್ಲಿ cricket ಈ ದೇಶಗಳಲ್ಲಿ ಸದ್ದು ಮಾಡಿದೆ. ಐಸಿಸಿಯಲ್ಲಿ ಒಟ್ಟು ನೂರ ಎಂಟು ದೇಶಗಳು ಸದಸ್ಯತ್ವ ಹೊಂದಿದ್ದರೂ ಅದರಲ್ಲಿ ಪೂರ್ಣ ಪ್ರಮಾಣದ ಸದಸ್ಯತ್ವ ಮತ್ತು ಟೆಸ್ಟ್ ಆಡುವ ದೇಶಗಳು ಕೇವಲ ಹನ್ನೆರಡು. ಉಳಿದ ದೇಶಗಳಲ್ಲಿ cricket ಅಂಬೆಗಾಲಿಡುತ್ತಿದ್ದರೂ ಅದು ಹೆಚ್ಚು ಸುದ್ದಿಯಾಗದೇ ಉಳಿದಿದೆ. ಈ ಪೈಕಿ ಅಮೆರಿಕ ಕೂಡ ಇಂಥ ಸ್ಥಿತಿಯನ್ನ ದಾಟಿ ಈಗ ಜಾಗತಿಕ ಕ್ರಿಕೆಟ್ಗೆ ತೆರೆದುಕೊಂಡಿರುವುದು ಗಮನಾರ್ಹ. ಅಮೆರಿಕ ಯಾಕೆ ಕ್ರಿಕೆಟ್ನಿಂದ ಹೊರಗುಳಿದಿತ್ತು? ಜಗತ್ತಿನಲ್ಲಿ ಪ್ರಖ್ಯಾತಿ ಗಳಿಸಿರುವ football, cricket, field hockey, tennis, volleyball ಇವ್ಯಾವುವೂ ಅಮೆರಿಕಾದ ಟಾಪ್ ತ್ರೀ ಕ್ರೀಡೆಗಳಲ್ಲಿ ಸ್ಥಾನ ಪಡೆದಿಲ್ಲ. ಅಮೆರಿಕಾದ ಅಗ್ರ ಮೂರು ಕ್ರೀಡೆಗಳೆಂದರೆ ಅಮೆರಿಕನ್ ಫುಟ್ಬಾಲ್, ಬಾಸ್ಕೆಟ್ಬಾಲ್, ಬೇಸ್ಬಾಲ್. ಇದರಿಂದ ಒಂದು ಸಂಗತಿಯನ್ನಂತೂ ಅರ್ಥ ಮಾಡಿಕೊಳ್ಳಬಹುದು. ಕ್ರೀಡೆಗಳ ವಿಷಯಕ್ಕೆ ಬಂದಾಗ ಅಮೆರಿಕ ದ್ವೀಪವಾಗುತ್ತದೆ. ತನ್ನ ಕ್ರೀಡೆಗಳನ್ನು ಜಗತ್ತಿನೊಂದಿಗೆ ಹಂಚಿಕೊಳ್ಳಲು ಇಲ್ಲವೇ ಅನುಸರಿಸಲು ಇಷ್ಟಪಡುವುದಿಲ್ಲ. ಜೊತೆಗೆ ಅಮೆರಿಕ ಕ್ರಿಕೆಟ್ನಿಂದ ದೂರವಾಗುವುದಕ್ಕೆ ಐತಿಹಾಸಿಕ ಕಾರಣವೂ ಇದೆ. ಮಿಕ್ಕೆಲ್ಲ ದೇಶಗಳಿಗಿಂತ ಮೊದಲೇ ಅಂದರೆ ಹದಿನೇಳನೇ ಶತಮಾನದಲ್ಲಿಯೇ ಅಮೆರಿಕ ಬ್ರಿಟಿಷರಿಂದ ಸ್ವತಂತ್ರಗೊಂಡಿತ್ತು. ಹೀಗಾಗಿ ಇತರೆಡೆಗಳಲ್ಲಿ cricket ಜನಪ್ರಿಯತೆ ಹೆಚ್ಚುತ್ತಿದ್ದ ಸಂದರ್ಭದಲ್ಲಾಗಲೇ ಅಮೆರಿಕನ್ನರು cricket ಮೇಲಿನ ಆಸಕ್ತಿ ಕಳೆದುಕೊಂಡಿದ್ದರು. ಅಚ್ಚರಿ ಅಂದರೆ ಜಗತ್ತಿನ ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಪಂದ್ಯ ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ ಅಮೆರಿಕ ಮತ್ತು ಕೆನಡಾ ನಡುವೆ ನಡೆಯಿತು. ಮುಂದೆ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಶುರುವಾದ ನಾಗರಿಕ ದಂಗೆ ಐದು ವರ್ಷಗಳ ಕಾಲ ನಡೆದು ಅಳಿದುಳಿದ cricket ಮೂಲಸೌಕರ್ಯಗಳು ನೆಲಕಚ್ಚಿದವು. ಇದರೊಂದಿಗೆ ದೇಶದಲ್ಲಿ cricket ಅವಸಾನದ ಹಾದಿ ಹಿಡಿಯಿತು. ಸ್ನೇಹಿತರೆ, ಇತ್ತೀಚಿನ ವರ್ಷಗಳಲ್ಲಿ ಯುಸಾಕಾ cricket ಬೋರ್ಡ್ ಅಮೆರಿಕಾದಲ್ಲಿ ಕ್ರಿಕೆಟನ್ನು ಅಭಿವೃದ್ಧಿಪಡಿಸುವ ಹೊಣೆ ಹೊತ್ತಿತ್ತು. ಆದರೆ ಇದರಲ್ಲಿ ಭ್ರಷ್ಟಾಚಾರ ವ್ಯಾಪಕವಾಗಿದ್ದರಿಂದ ಸ್ವತಃ ಅಂತಾರಾಷ್ಟ್ರೀಯ cricket ಮಂಡಳಿಯೇ ಇಲ್ಲಿ cricket ಬೆಳೆಸುವ ಜವಾಬ್ದಾರಿ ಹೊತ್ತುಕೊಂಡಿದೆ. ಪ್ರಸ್ತುತ ಅಮೆರಿಕ ತಂಡದಲ್ಲಿ ಹೆಚ್ಚಿನ ಕ್ರಿಕೆಟಿಗರು ಅಲ್ಲಿನವರಲ್ಲ, ವಲಸಿಗರು. ಮೂಲತಃ ಭಾರತದವರು, ಪಾಕಿಸ್ತಾನಿಯರು, ಕೆರೆಬಿಯನ್ನರು ಈ ತಂಡದಲ್ಲಿದ್ದಾರೆ.
ರಷ್ಯಾ, ಚೀನಾದಂಥ ಬಲಾಢ್ಯ ರಾಷ್ಟ್ರಗಳು ಕ್ರಿಕೆಟ್ನಿಂದ ದೂರ ಉಳಿದಿದ್ದೇಕೆ ಅನ್ನೋ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತವೆ. ಸ್ನೇಹಿತರೆ, ನೀವು ಒಲಿಂಪಿಕ್ಸ್ ಪದಕ ಪಟ್ಟಿಯನ್ನು ಒಮ್ಮೆ ಗಮನಿಸಿದರೆ ಅಲ್ಲಿ ಚೀನಾ, ರಷ್ಯಾದಂಥ ಬಲಾಢ್ಯ ರಾಷ್ಟ್ರಗಳು ಸದಾ ಮುಂಚೂಣಿಯಲ್ಲಿರುತ್ತವೆ. ಆದರೆ ಕ್ರಿಕೆಟ್ನ ವಿಚಾರಕ್ಕೆ ಬಂದರೆ ಇವೆರಡೂ ರಾಷ್ಟ್ರಗಳ ಹೆಸರೇ ಇರೋದಿಲ್ಲ. ರಷ್ಯಾ ಮತ್ತು ಚೀನಾಗಳಲ್ಲಿ cricket ಇನ್ನೂ ಬಾಲ್ಯಾವಸ್ಥೆಯಲ್ಲಿದೆ. ರಷ್ಯಾದಲ್ಲಿ ಒಂದೂವರೆ ಶತಮಾನದ ಹಿಂದೆಯೇ cricket ಆಡಲ್ಪಡುತ್ತಿದ್ದುದು ಅಲ್ಲಿನ ಇತಿಹಾಸ ಪುಟದಲ್ಲಿ ದಾಖಲೆಯಾಗಿದೆ. ದಶಕಗಳ ಹಿಂದೆಯೇ ಆ ದೇಶಗಳಲ್ಲಿ ಕ್ರಿಕೆಟ್ನ ಕುರುಹುಗಳು ಕಂಡು ಬಂದಿದ್ದರೂ ದೇಶವ್ಯಾಪಿ ಜನಪ್ರಿಯತೆ ಗಳಿಸಲಿಲ್ಲ. ಇನ್ನು ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವವನ್ನು ಒಳಕ್ಕೆ ಬಿಟ್ಟುಕೊಳ್ಳದ ಚೀನಾದಲ್ಲಿ cricket ಮೊಳಕೆಯೊಡೆಯುವುದು ದೂರದ ಮಾತಾಗಿತ್ತು. ಇವೆರಡು ಕಮ್ಯುನಿಸ್ಟ್ ದೇಶಗಳು ಅನ್ನೋದು ಗಮನಾರ್ಹ. ಸ್ನೇಹಿತರೆ, ಗಮನಿಸ್ತಾ ಇದ್ದೀವಿ, ಇದೆಲ್ಲದರ ನಡುವೆ ಜಾಗತಿಕ ಮಟ್ಟದಲ್ಲಿ ಸರಿಯಾಗಿ cricket ಆಡುವ ದೇಶಗಳು ಹನ್ನೆರಡು. ಅಷ್ಟರಿಂದಲೇ ಸುಮಾರು ಇನ್ನೂರ ಐವತ್ತು ಕೋಟಿ ಅಭಿಮಾನಿಗಳನ್ನು ಈ ಕ್ರೀಡೆ ಸಂಪಾದಿಸಿದೆ. ಇನ್ನು ಜಗತ್ತಿನ ಸೂಪರ್ ಪವರ್ ರಾಷ್ಟ್ರಗಳಲ್ಲೆಲ್ಲ cricket ಜನಪ್ರಿಯವಾಗಿರುತ್ತಿದ್ದರೆ ಕಥೆಯೇ ಬೇರೆಯಾಗಿರುತ್ತಿತ್ತು. ಕ್ರೀಡೆಗಳಲ್ಲೇ ಅಗ್ರಸ್ಥಾನಿ ಫುಟ್ಬಾಲನ್ನು ಹಿಂದಿಕ್ಕಿ ಯಾವ ಕ್ರೀಡೆಯೂ ಹತ್ತಿರಕ್ಕೆ ಸುಳಿಯದಷ್ಟು ಉತ್ತುಂಗಕ್ಕೆ ಏರುತ್ತಿತ್ತು. ಹಾಗೆ ಯಾಕಾಗಲಿಲ್ಲ? ಜಗತ್ತನ್ನ cricket ಆವರಿಸಿಕೊಳ್ಳದೇ ಇರಲು ಕಾರಣಗಳೇನು? ಈಗ ಯಾಕೆ ಅಮೆರಿಕಾದ ಶ್ರೀಮಂತ ರಾಷ್ಟ್ರಗಳು cricket ಅನ್ನ ಅಪ್ಪಿಕೊಳ್ಳುತ್ತಿವೆ ಅನ್ನೋದನ್ನ ನಾವೀಗಾಗಲೇ ಗಮನಿಸಿದ್ದೇವೆ. ವೀಕ್ಷಕರೇ, ನಿಮಗೇನನ್ಸುತ್ತೆ? cricket ಯಾವ ರೀತಿಯಾದಂಥ ಆಟ? ಸೋಮ ಅಂದ್ರೆ ಸೋಮಾರಿ ಆಟ ಅಂತ ಕೆಲವೊಂದಿಷ್ಟು ರಾಷ್ಟ್ರಗಳು ಬಿಟ್ಟು ಬಿಟ್ಟಿವೆ. cricket ಬಗ್ಗೆ ನಿಮಗೆಷ್ಟು ಗೊತ್ತು? ನೀವು ಏನು ಹೇಳ್ತೀರಿ? ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನಮ್ಮ ಕಂಟೆಂಟ್ಗಳು ನಿಮಗೆ ಇಷ್ಟವಾಗ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.